S Nanjundappa ಕಾಪಾಡಪ್ಪ ಅನ್ನೋ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಪಾರ್ಕಿಂಗ್ ಅಕ್ರಮದ NEWS POWER ಸುದ್ದಿಗೆ ಫಲಶ್ರುತಿ ಸಿಕ್ಕಿದೆ. ದಕ್ಷಿಣ ಕಾಶಿ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ಸುತ್ತಮುತ್ತ ಇತ್ತೀಚೆಗೆ ಅಕ್ರಮ ಅನ್ಯಾಯಗಳೇ ಹೆಚ್ಚಾಗತೊಡಗಿದೆ. ಖುದ್ದು ಶಾಸಕರು ಮತ್ತು ಅಪರ ಜಿಲ್ಲಾಧಿಕಾರಿಗಳ ಮಾತಿಗೂ ಇಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಸುದ್ದಿ ಮಾಡಿದ್ದೇ ತಡ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡಿದೆ. ದೇವಸ್ಥಾನದ ದಕ್ಷಿಣ ದಿಕ್ಕಿಗಿರುವ ನೀವು ನೋಡ್ತಿರೋ ಗೋಳೂರು, ಹಳ್ಳತ್ಕೇರಿ, ದೇವರಸನಹಳ್ಳಿ, ಉಪ್ಪನಹಳ್ಳಿ ಸೇರಿ ಇತರೆ ಹತ್ತು ಹಲವು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಈ ರಸ್ತೆಯಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಪಾರ್ಕಿಂಗ್ ಸುಲಿಗೆಗೆ ಕಡಿವಾಣ ಹಾಕಲು ಇದೀಗ ತಾಲೂಕು ಆಡಳಿತ ಮುಂದಾಗಿದೆ. ಹಬ್ಬ ಹರಿದಿನ ಜಾತ್ರೆ ಅಂತ ಬಂದಾಗ ಈ ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ ಜೊತೆಗೆ ಸಾಕಷ್ಟು ಸಮಸ್ಯೆಗಳು ಉದ್ಭವವಾಗ್ತಾ ಇತ್ತು. ಈ ಸಮಸ್ಯೆ ಸರಿಪಡಿಸಿ ಅಂತ ಈ ಭಾಗದ ಗ್ರಾಮಸ್ಥರು ಹಲವು ಬಾರಿ ಮನವಿಯನ್ನ ಮಾಡಿದ್ರು. ಇದಕ್ಕೆ ಸೂಕ್ತ ಪರಿಹಾರ ಅಂತೂ ಸಿಕ್ಕಿರ್ಲಿಲ್ಲ. ಅಕ್ರಮ ಪಾರ್ಕಿಂಗ್ ಮಾಫಿಯಾದಿಂದ ಒಂದೆಡೆ ಹಣ ಕೊಳ್ಳೆ ಹೊಡಿತಾ ಇದ್ದರೆ ಮತ್ತೊಂದೆಡೆ ಹತ್ತಾರು ಗ್ರಾಮಗಳಿಗೆ ತೀರಾ ತೊಂದರೆ ಆಗಿತ್ತು ಅಂತ ಸುದ್ದಿಯಾದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದಷ್ಟು ಬದಲಾವಣೆ ಕೂಡ ಆಗಿದೆ. ದಕ್ಷಿಣ ಕಾಶಿ ಮೈಸೂರಿನ ಪ್ರವಾಸಿ ತಾಣ ಮತ್ತು ಆಧ್ಯಾತ್ಮಿಕ ತಾಣಗಳಲ್ಲಿ ಒಂದಾಗಿರುವ ಇಲ್ಲಿ ಕೆಲವರು ಆಡಿದ್ದೇ ಆಟ, ಮಾಡಿದ್ದೇ ಕಾನೂನು. ಪ್ರತಿನಿತ್ಯ ಇಲ್ಲಿಗೆ ನೂರಾರು ಮಂದಿ ಪ್ರವಾಸಿಗರು ಬರ್ತಾರೆ. ಅದರಲ್ಲೂ ದೊಡ್ಡ ಜಾತ್ರೆ ಬಂದ್ರೆ ಸಹಸ್ರಾರು ಜನ ಸೇರ್ತಾರೆ. ಬಂದ ಜನಕ್ಕೆ ಉಪಯೋಗವಾಗೋ ಕೆಲಸ ಮಾಡೋದನ್ನ ಬಿಟ್ಟು ಕೆಲವರು ಹಣ ಸುಲಿಗೆಗೆ ಮುಂದಾಗಿದ್ದಾರೆ. ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸಿ ಇತರರಿಗೆ ಕಿರಿಕಿರಿ ಮತ್ತು ಟ್ರಾಫಿಕ್ ಸಮಸ್ಯೆ ಸರಿಪಡಿಸಲು ತಾಲೂಕು ಆಡಳಿತ ಮುಂದಾದಂತಿದೆ. ಬರುವ ಪ್ರವಾಸಿಗರು ಮತ್ತು ಭಕ್ತರ ಅನುಕೂಲಕ್ಕಾಗಿ ಈಗಾಗಲೇ ಎರಡು ಕಡೆ ಪಾರ್ಕಿಂಗ್ಗೆ ಅವಕಾಶ ಕಲ್ಪಿಸಿ ಟೆಂಡರ್ ಕೂಡ ಕರೆಯಲಾಗಿದೆ. ಆದರೆ ಟೆಂಡರ್ ಮಾನದಂಡಗಳನ್ನ ಉಲ್ಲಂಘಿಸಿ ಈ ರೀತಿ ಅಕ್ರಮವಾಗಿ ಪಾರ್ಕಿಂಗ್ ಹಣ ಸುಲಿಗೆ ಮಾಡುತ್ತಿದ್ದುದು ಎಷ್ಟು ಸರಿ ಅನ್ನೋದು ಹಲವು ಗ್ರಾಮಸ್ಥರ ಪ್ರಶ್ನೆಯಾಗಿತ್ತು. ಇದೀಗ NEWS POWER ವಾಹಿನಿಯ ಸುದ್ದಿಗೆ ಸ್ಪಂದಿಸಿರುವಂತಹ ತಾಲೂಕು ಆಡಳಿತ ಈ ರಸ್ತೆಯಲ್ಲಿ ಅಕ್ರಮ ಪಾರ್ಕಿಂಗ್ ದಂಧೆಗೆ ಬ್ರೇಕ್ ಹಾಕಲು ಮುಂದಾಗಿದೆ. ಕಾರ್ ನಿಲ್ಲಿಸದಂತೆ ಈಗಾಗಲೇ ಬ್ಯಾರಿಕೇಡ್ ಅಳವಡಿಸಿ ವಾಹನ ಸವಾರರ ಅನುಕೂಲಕ್ಕೆ ಒಂದಿಷ್ಟು ಅನುವು ಕೂಡ ಮಾಡಿಕೊಟ್ಟಿದ್ದಾರೆ. ತಾಲೂಕು ಆಡಳಿತ ಕೈಗೊಂಡಿರುವ ಈ ನಿರ್ಧಾರವನ್ನ ಸ್ಥಳೀಯರು ಮತ್ತು ಗೋಳೂರು, ಹಳ್ಳತ್ಕೆರೆ, ದೇವರಸನಹಳ್ಳಿ, ಉಪ್ಪನಹಳ್ಳಿ ಸೇರಿ ಇತರೆ ಹತ್ತು ಹಲವು ಹಳ್ಳಿಗಳ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದೇ ರೀತಿ ಇನ್ನಷ್ಟು ಕಟ್ಟುನಿಟ್ಟಿನ ಕ್ರಮಕ್ಕೆ ತಾಲೂಕು ಆಡಳಿತ ಮುಂದಾದ್ರೆ ಮುಂದೆ ಬರುವ ದೊಡ್ಡ ಜಾತ್ರೆ ಮತ್ತು ಇತರೆ ದಿನಗಳಲ್ಲಿ ಇನ್ನಷ್ಟು ಸುಲಲಿತ ವಾಹನ ಸಂಚಾರ ಹಾಗೂ ಪಾರ್ಕಿಂಗ್ ಅಕ್ರಮಕ್ಕೆ ಕಡಿವಾಣ ಹಾಕಬಹುದಾಗಿದೆ. NEWS POWER ಸುದ್ದಿಗೆ ಸ್ಪಂದಿಸಿದ ಸಂಬಂಧಪಟ್ಟ ತಾಲೂಕು ಆಡಳಿತಕ್ಕೆ ಕೃತಜ್ಞತೆ ಅಂತ ತಿಳಿಸಿದ್ರು.
ನನ್ನ ಹೆಸರು ಉಮೇಶ್ ಅಂತ, ಶ್ರೀಕಂಠೇಶ್ವರ ಸ್ವಾಮಿ ಭಕ್ತ. ಇವತ್ತೇನು ಮುಂಚೆ ಒಂದು ಹತ್ತು ದಿವಸದ ಹಿಂದೆ ನಂಜನಗೂಡು ಶಾಸಕರು ಜಾತ್ರೆ ಮೀಟಿಂಗ್ ತೊಗೊಂಡಿದ್ರು. ಅವತ್ತಿನ ದಿವಸ ಸಾರ್ವಜನಿಕರಿಗೆ ಒಂದು ತೊಂದರೆ ಆಗ್ತಾಯಿತ್ತು.
ದೇವಸ್ಥಾನದ ಹಳ್ಳಿದ್ಕಿರಿ ಭಾಗದಲ್ಲಿ ಪಾರ್ಕಿಂಗ್ ಮಾಡಿ ಅದೆಲ್ಲ ಸುವ್ಯವಸ್ಥೆ ಮಾಡ್ತಾ ಇದೆ, ಅವ್ಯವಸ್ಥೆ ಮಾಡ್ತಾಯಿದ್ರು. ಅದರಿಂದ ಶಾಸಕರ ಗಮನಕ್ಕೆ ಬಂದು ನಂಜನಗೂಡು ಶಾಸಕರು ಮತ್ತು ನಂಜನಗೂಡು ಪೊಲೀಸ್ ಅಧಿಕಾರಿಗಳು ಇವತ್ತು ದೇವಸ್ಥಾನ ಸುತ್ತ ಪಾರ್ಕಿಂಗ್ ಏನಿದೆ ಅದು ನಿಷೇಧ ಮಾಡಿದ್ದಾರೆ. ಆದರೂ ನಮ್ಮ ಜನ ಭಕ್ತಾದಿಗಳು ಬರೋ ಅಂಥವ್ರು ಅಲ್ಲಿ ಹಳ್ಳದ್ಕಿರಿಗೆ ಹೋಗೋ ರೋಡಲ್ಲಿ ಇವತ್ತು ಟ್ರಾಫಿಕ್ ಮಾಡ್ತಾಯಿದ್ದಾರೆ. ಅದರಿಂದ ದಯಮಾಡಿ ನಂಜನಗೂಡು ಡಿ ಎಸ್ ಪಿ ಸಾಹೇಬರು ಅವ್ರಿಗೆ ಫೈನ್ ಹಾಕೋ ಥರ ಮಾಡಿದ್ರೆ ಒಂದು ಒಳ್ಳೆ ಎಚ್ಚರಿಕೆ ಆಗುತ್ತೆ ಅಂತ ಈ ಮೂಲಕ ಕೇಳ್ತಾ, ಮತ್ತು ನಂಜನಗೂಡು ಜಾತ್ರೆ ಬರೋದ್ರಿಂದ ಇನ್ನೇನೋ ಇನ್ನೊಂದು ಹದಿನೈದು ದಿವಸ ಇದೆ ಜಾತ್ರೆ, ಅದರಿಂದ ಪಾರ್ಕಿಂಗು ಸುವ್ಯವಸ್ಥೆ ಎಲ್ಲಿ ದೊಡ್ಡದಾಗಿದೆ ಅಲ್ಲಿಗೆ ಬರೋ ಭಕ್ತಾದಿಗಳೆಲ್ಲ ಪಾರ್ಕಿಂಗ್ ಹೋಗಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಂಜನಗೂಡು ಶಾಸಕರು ಎಮ್ ಎಲ್ ಎ ಅವ್ರಿಗೂ ಮತ್ತು ಎ ಡಿ ಸಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೋದು. ಯಾಕೆ ಏಳು ಗ್ರಾಮಸ್ಥರಿಗೆ ದೇವಸ್ಥಳಹಳ್ಳಿ, ಉಪ್ಪನಹಳ್ಳಿ, ಹಳ್ಳದ್ಕೆರೆ, ಗೋಳೂರವ್ರಿಗೆ ಹೋಗೋಂಥ ಇದಕ್ಕೆ ತೊಂದರೆ ಆಗ್ತಾಯಿತ್ತು. ಈ ಮೂಲಕ ಅವ್ರು ಏಳು ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.